ದಲಿತ ಕುಟುಂಬಗಳ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಸ್ಥಳಕ್ಕೆ ಭೀಮ್ ಸೇವಾ ತಂಡ ರಕ್ಷಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಕಸಬಾ ಹೋಬಳಿಯ ಚಿಕ್ಕಹುಲ್ಲೂರು ಗ್ರಾಮದಲ್ಲಿ ಇನ್ನೂ ತಾಂಡವವಾಡ್ತಾ ಇರುವ ಬದುಕಿರುವ ಅಸ್ಪೃಶ್ಯತೆ. ಈ ಗ್ರಾಮದಲ್ಲಿ ಕೆಲ ಅವಿದ್ಯಾವಂತ ಸವರ್ಣೀಯರ ಮನೆಗಳಲ್ಲಿ ಹುಟ್ಟಿನಿಂದ ಸಾವಿನವರೆಗೂ ಯಾವುದೇ ಕಾರ್ಯಗಳು ನಡೆದರೆ ದಲಿತರು ಶಾಕ್ರಿ ಮಾಡದಿದ್ದಲ್ಲಿ ದಲಿತ ಕುಟುಂಬಗಳ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಕೊಲೆ ಬೆದರಿಕೆಗಳು ಜಮೀನುಗಳನ್ನು ಕಬಳಿಸಿ ಬೆದರಿಕೆ ಹಾಕುವ ನೀಚ ಪದ್ಧತಿಗೆ ಅಂತ್ಯಕ್ಕೆ ಬೆನ್ನೆಲುಬಾಗಿ ನಿಂತ ಭೀಮ್ ಸೇವಾ ಸಮಿತಿ ಸಂಘಟನೆ ಈ ನೀಚ ಪದ್ಧತಿಯಿಂದ ಕಳೆದ 92 ವರ್ಷಗಳಿಂದ ನರಕ ಅನುಭವಿಸ್ತಾ ಇರುವ ಶಾಕ್ರಿ ಮಾಡ್ತಾ ಇದ್ದಂತಹ ಮಾದಿಗ ಸಮುದಾಯಕ್ಕೆ ಸೇರಿದಂತೆ ಗಂಗಪ್ಪನವರ ದಲಿತ ಕುಟುಂಬ 1932ರಲ್ಲಿ ಶಾಕ್ರಿ ಮಾಡ್ತಾ ಇದ್ದಂಥ ಕೆಂಚಪ್ಪ, ಮುನಿವೆಂಕಟಪ್ಪ, ರಾಮಯ್ಯ, ಮುನಿಸ್ವಾಮಿ ಈ ದಲಿತ ಕುಟುಂಬಕ್ಕೆ ತೋಟಿ ತಳವಾರಿ ಇನಾಮತಿ ಎಂದು 3 ಎಕರೆ ಜಮೀನು ಮಂಜೂರಾಗಿದ್ದು, ಈ ಜಮೀನಿನಲ್ಲಿ ಇವರ ವಾರಸುದಾರರು ವ್ಯವಸಾಯ ಮಾಡಿಕೊಂಡು ಬರ್ತಾ ಇದ್ದು, ಇದೇ 2024 ಡಿಸೆಂಬರ್ ತಿಂಗಳಲ್ಲಿ ಗ್ರಾಮದ ಕೆಲ ಸವರ್ಣೀಯರ ಮನೆಗಳಲ್ಲಿ ಶಾಕ್ರಿ ಮಾಡಲು ಹೋಗದ ಕಾರಣಕ್ಕೆ ಗ್ರಾಮದ ವಾಸಿಯಾದ ನವೀನ್ ಕುಮಾರ್ ಕೃಷ್ಣಪ್ಪ ಹಾಗೂ ಜಗ್ಗೇಶ್ ಮುನಿರಾಜ್ ಕರೆಣ್ಣವರು, ರಾಮೇಗೌಡ ನಾರಾಯಣಸ್ವಾಮಿ, ಹಿರೇಗೌಡ ನಾರಾಯಣಸ್ವಾಮಿ, ಸಂತೋಷ್ ನಾರಾಯಣಪ್ಪ ಸೀತಾಪರವರು, ನಿತಿನ್ ಪಿಳ್ಳಪ್ಪ ಇವರುಗಳೆಲ್ಲರೂ ಸೇರಿ ಜಮೀನನ್ನು ಬಿಟ್ಟು ಊರು ಖಾಲಿ ಮಾಡದೇ ಇದ್ದಲ್ಲಿ ಕುಟುಂಬದಲ್ಲಿ ಯಾರನ್ನ ಉಳಿಸೋದಿಲ್ಲ ಎನ್ನುವಂಥ ಬೆದರಿಕೆ ಹಾಕಿದ್ದಾರೆ ಎನ್ನುವಂಥ ಆರೋಪ ಕೇಳಿಬಂದಿದೆ. ಹಾಗೂ ನವೀನ್ ಕುಮಾರ್ ಈತ 10 ಕೋಟಿ ದುಡ್ಡು ಬಿಸಾಕ್ತೇನೆ, ಊರಿನ ಮಧ್ಯೆಯಿಂದ ನೀವು ಜಾಗ ಖಾಲಿ ಮಾಡಬೇಕು ಅಂತ ಧಮಕಿ ಹಾಕಿದ್ದಾರೆ. ಘಟನೆ ತಿಳಿದ ತಕ್ಷಣ ಸ್ಥಳಕ್ಕೆ ಭೀಮ್ ಸೇವಾ ಸಮಿತಿ ತಂಡ ಭೇಟಿ ನೀಡಿ ದಲಿತ ವಿರೋಧಿಗಳಿಗೆ ಎಚ್ಚರಿಕೆ ನೀಡಿ ಆ ವ್ಯಾಪ್ತಿಗೆ ಬರುವಂತಹ ಪೊಲೀಸ್ ಠಾಣೆಯ ಮೂಲಕ ಕುಟುಂಬಕ್ಕೆ ನ್ಯಾಯ ಕೊಡಿಸಲು ಮುಂದಾಗಿದೆ. ಸಂದರ್ಭದಲ್ಲಿ ಶ್ರೀಕಾಂತ್ ರಾವಣ್, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಭೀಮ್ ಸೇವಾ ಸಮಿತಿ, ದಲಿತ ಹಾಗೂ ಸಾಮಾಜಿಕ ಹೋರಾಟಗಾರರು, ಯುವ ಘಟಕ ರಾಜ್ಯಾಧ್ಯಕ್ಷರಾದ ಗಂಗಾಧರ್ ಬಿಸಿ, ಚಾಲಕರ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಮುನಿರಾಜ್ ಬಿಆರ್, ಆಟೋ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಶ್ರೀನಾಥ್ ಸಿ, ಕಾರ್ಮಿಕ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ವರುಣ್ ರಾಜ್ ಚಕ್ರವರ್ತಿ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸಾಕೆ ನಾರಾಯಣ್, ಬೆಂಗಳೂರು.
ಅಂತೆ ಏನ್ ಬಂಡ ಕೇಳೋದೇನ್ಪ ನೀವ್ ಇರೋದೇನಕ್ ನಮ್ ಶಾಟ ತರಿಯಕ್ಕೇನ?
ಹಾಂ, ಯಾರು ಅಂದಿದ್ದು?
ನವೀನ್ ಅನ್ನೋ ಹುಡ್ಗ ನಮ್ ಶಾಟ ತರಿಯಕ್ಕಿದ್ದೀರಿ ಅಂತ ಊಡಕ್ ನೀವು ಬಂದಿದ್ದೀರಿ, ಯಾರಪ್ಪನ ಮನೆ ಸತ್ತು ಅಂತ ಬಂದಿದ್ದೀರಿ, ಹೋಗಿ ಫಸ್ಟ್ ಇಲ್ಲಿಂದ ಅಂತ ಕೇಳ್ತಾನೆ ನವೀನ್ ಅನ್ನೋ ಹುಡುಗನು.
ಹಾಂ, ಏನಂತ? ಹಾಂ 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 ಯಾರು? ನವೀನ್ ಅನ್ನೋರು. ಏನು ಕಾರಣಕ್ಕೆ ಅಂದಿದ್ದವರು?
ನಾನು ಯಾರನ್ನ ಸತ್ರ ನೀವು ಬರಲ್ಲ ಅನ್ನಲ್ಲ, ನಮ್ ಕೇಳಿದ್ರೆ ನಮ್ ಗಂಡ್ ಮಕ್ಳು ಎಲ್ಲೆಲ್ಲ ಕೆಲ್ಸಗಳಿಗೆ ಹೋಗಿರ್ತಾರೆ, ನಮ್ ಕೇಳಿದ್ರೆ ನಾವು ಕರ್ಸ್ತಾ ಇದ್ರಿ ಅಂದಿದ್ ಮಾತ್ ಹಂಗಂತಾನೆ ಅವನು.
ಹಾಂ, ಹ್ಞೂ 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 ಅಂದರೆ ಊರಲ್ಲಿ ಇವತ್ತು ಯಾರಾದ್ರೂ ಸತ್ತೋದ್ರೆ ಅದು ಶಾಕ್ರಿ ಅಂದರೆ ನೀವೇ ಮಾಡಬೇಕು, ಹೋಗಿಲ್ಲ ಅಂದರೆ ಬೆದರಿಕೆ ಹಾಕೋದು.
ನಾವೇ ಮಾಡ್ಬೇಕು, ಬೆದರಿಕೆ ಹಾಕೋದು
ಅಂದರೆ ಎಲ್ಲ A to Z ಕೆಲಸ ಎಲ್ಲ ನೀವೇ ಮಾಡೋದು, ಮಾಡಿಲ್ಲ ಅಂದರೆ ಈ ಥರ ಬೆದರಿಕೆ ಹಾಕೋದು.
ನಾವೇ ಮಾಡ್ಬೇಕು, ಬೆದರಿಕೆ ಹಾಕ್ತಾರೆ ನಮ್ಕ.
ಹಾಂ ಹಾಂ ಹಾಂ.
ಮತ್ತೆ ಇನ್ನೇನು ಬೈದ್ರಮ್ಮ? ನಿಮ್ಮನ್ನೇನೋ ಬೈದ್ರಂತೆ.
ಸರ್, ನಮ್ಮನ್ನ ತುಂಬಾ ಅವಾಚ್ಯ ಶಬ್ದ, ಅನ್ಪಾರ್ಲಿಮೆಂಟ್ ವರ್ಡ್ ಯೂಸ್ ಮಾಡಿದ್ದಾರೆ.
ಹಾಂ ಹಾಂ
ಏನೋ ನೀನ್ ನಮ್ಮನ್ನೇ ಕೇಯ ಲೌಡಕ್ಕೆ ಬಾಲ್ ಅಸಹ್ಯವಾಗಿ ಮಾತಾಡೋರು.
ಏಯ್, ನಿನ್ ಗಂಡ್ಸದನ ಇಲ್ಲೆಲ್ಲ ತೋರ್ಸೋದು
ಹಾಂ
ನಿನ್ ಗಂಡ್ಸ ಬರ್ರಿ,
ಬರ್ರ.
ಹ್ಞೂ
ಏ, ನೀವ್ ಗಂಡ್ಸ್ರೇನಾ? ಏ, ಯಾವನ ಅವನು?
ಹ್ಞೂ
ಏ, ಮಾತುಗಳು ಲವಡಕ್ಕೆ ಬಾಲ್ ಮಾತು
ಲೌಡಕ್ಕೆ ಬಾಲ್ ಬಾರ ಇಲ್ಲಿ ಅಂತೇಳಿ ಎಲ್ಲ ಬೈದಿದ್ದಾನೆ.
ಹ್ಞೂ ಹ್ಞೂ
ಆಮೇಲೆ ನೀನ್ ಎಲ್ಲಿ ಹೋದ್ರೆ ಹೋಗ್ರಿ ನೀವು,
ನನ್ ಮಕ್ಕಳ್ರೆ ಅಂತ ಕೇಳ್ತಾರೆ.
ಇವ್ರನ್ನ ನಾನು ಲಾಸ್ಟ್ ಟೈಮ್ ಬಂದೆ.
ನೀವ್ ಎಲ್ಲೋದ್ರಿ ಅಂದ್ರೆ ಹೋಗ್ರಿ.
ಲಾಸ್ಟ್ ಟೈಮ್ ಬಂದೆ ಇವ್ರನ್ನ ಅಖಾಡಕ್ಕೆ ಬರ್ತೀಯ, ರಾಜ್ಯಕ್ಕೆ ಬರ್ತೀಯ, ರಾಜ್ಯಕ್ಕೆ ಬರಂಗಿದ್ರೆ ಕುತ್ಕೊಂಡು ಮಾತಾಡೋಣ, ಊರಾಗ ದೊಡ್ಡವ್ರವ್ರೆ.
ಹ್ಞೂ ಹಾಂ ಹಾಂ ಹಾಂ
ನೀನು ಅಖಾಡಕ್ಕೆ ಬರ್ತೀನಿ, ಯಾರನ್ನ ಕರ್ಕೊಂಡ್ ಬರ್ತೀನಿ ಅಂದ್ರೆ ಇಡೀ ತಾಲೂಕ್ನೇ ಕರ್ಕೊಂಬ, ಯಾವನ್ಗೂ ಭಯ ಬೀಳಲ್ಲ, ನಾನು ಎಳಿತೀನಿ ಅಖಾಡಕ್ಕ ಅಂತಂದ.
ಹಾಂ ಹಾಂ ಹ್ಞೂ ಹ್ಞೂ ಹೇಳಿದ್ಯಾರು?
ನವೀನ್ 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 ಒಬ್ಬನೇ
ಅದೇ ನವೀನ್ ಕುಮಾರ್.
ನವೀನ್ ಕುಮಾರ್ ಅವರೇ.
ಇಲ್ಲಿ ಊರಲ್ಲಿ ಯಾರೂ ಮಾತಾಡ್ತಾ ಇಲ್ಲ.
ಹೌದು,
ಹ್ಞೂ ಉದ್ದೇಶ
ನವೀನ್ ಕುಮಾರ್ ಇದು ಬೆದರಿಕೆ
ನವೀನ್ ಕುಮಾರ್ ಉದ್ದೇಶ್.
ಬರೀ ಚಾಕ್ರಿ ಮಾಡಕ್ ಹೋಗಿಲ್ಲ ಅನ್ನೋ ಕಾರಣಕ್ಕ?
ಹೌದು ಹೌದು, ಇನ್ನೂ ಜೀವಂತವಾಗಿದೆ ಅಂತೆ, ಚಾಕ್ರಿ
ಕಾರಣಕ್ಕೆ ಈ ಜಮೀನು ಹೊಡ್ಕೊಬೇಕು ಅಂತ ಬೇರೆ
ಹಾಂ
ಮಾಡ್ಬೇಕಂತೆ ಅವ್ರು, ನಾವು
ಬಂದೈತೆ ಅಂತ
ಹಾಂ ಹಾಂ ಹಾಂ
ಚಾಕ್ರಿ ಮಾಡ್ಬೇಕಂತೆ ಅವ್ರಿಗೆ, ಎಲ್ಲಾ ರೀತಿ ಚಾಕ್ರಿ ಮಾಡ್ಬೇಕಂತೆ, ಊರದ್ದು
ಈ ಜಮೀನು ಹೊಡೆಯೋದಕ್ಕೋಸ್ಕರ ಪ್ಲಾನ್ ಅದು, ಅದೊಂದು ಅಡ್ಡ ಇಟ್ಕೊಂಡು.
ಹಾಂ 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 ಹಾಂ
ಚರಂಡಿ ಕ್ಲೀನ್ ಮಾಡ್ಬೇಕಂತೆ, ಏನ ಸುತ್ತೋದ್ರೆ ಅವ್ರಿಗೆ ಉಣ್ಬೇಕಂತೆ, ಮತ್ತೆ ಏನಾದ್ರು ಸಮಾರಂಭಗಳಾದ್ರೆ ಊರಲ್ಲಿ ಹೋಗಿ ನಾವು ತೋಟಿ ಕೆಲಸ ಮಾಡ್ಬೇಕಂತೆ, ಅಂದ್ರೆ ಏನೋ ಡೆಕೋರೇಷನ್ ಮಾಡೋದು ಎಲ್ಲ, ಅಂದ್ರೆ ಜೀತ ತಾಳ್ ತರ ಜೀವಂತವಾಗಿದೆ.
ಹ್ಞೂ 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 ಅಂದ್ರೆ ಇನ್ನ ಇಲ್ಲಿ ಚಿಕ್ಕಹುಲ್ಲೂರು ಗ್ರಾಮದಲ್ಲಿ, ಹೊಸಕೋಟೆ ತಾಲೂಕು ಕಸಬಾ ಹೋಬಳಿ ಚಿಕ್ಕಹುಲ್ಲೂರು ಗ್ರಾಮದಲ್ಲಿ ಅಸ್ಪೃಶ್ಯತೆ ಅನ್ನೋದನ್ನ ತಾಂಡವಾಡ್ತಿದೆ, ಬದುಕಿದೆ ಇನ್ನು.
ಜೀವಂತ. ಹೌದು, ಹೌದು,
ಅಂದ್ರೆ ದಲಿತರಿಗೆ ಇಲ್ಲಿವರೆಗೂ ನಮ್ಗೆ ಇದರಿಂದ ಬಿಡುಗಡೆ ಇಲ್ಲ.
ಏನೋ ಸಿಕ್ಕಿಲ್ಲನೇ ಇಲ್ಲ
ಚಾಕ್ರಿ ಮಾಡದೇ ಇರೋ ಕಾರಣಕ್ಕೆ ನಮ್ಮ ಭೂಮಿಗಳು ಕಿತ್ಕೊಂಡು ಅಂತವರೆಗೂ ಬಂದಿದ್ದಾರೆ ಇಲ್ಲಿ ಇವತ್ತಿನ ದಿನ.
ಹೌದು.
ಜೈ ಭೀಮ್, ನಮೋ ಬುದ್ಧಾಯ. ಹೊಸಕೋಟೆ ತಾಲೂಕು ಕಸಬಾ ಹೋಬಳಿ ಚೊಕ್ಕಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವಂತಹ ಚಿಕ್ಕಹುಲ್ಲೂರು ಗ್ರಾಮದಲ್ಲಿ ಬಡ ದಲಿತ ಕುಟುಂಬಕ್ಕೆ 1932ರಲ್ಲಿ ಸರ್ವೆ ನಂಬರ್ 1ರಲ್ಲಿ ಸುಮಾರು 3 ಎಕರೆ ಜಮೀನು ತಳವಾರ ನೌಕರಿ ಇನಾಮತಿ ಜಾಗ ಅಂತ ಮಂಜೂರಾಗಿದ್ದು, ಏನು ಈ ಜಾಗದಲ್ಲಿ ವ್ಯವಸಾಯ ಮಾಡೋಕ್ಕೋಸ್ಕರ ಉಳುಮೆ ಮಾಡೋ ಒಂದು ಟೈಮ್ನಲ್ಲಿ ಇದೇ ಚಿಕ್ಕಹುಲ್ಲೂರು ಗ್ರಾಮದ ಸವರ್ಣೀಯರಾದಂತಹ ನವೀನ್ ಕುಮಾರ್ ಬಿನ್ ಕೃಷ್ಣಪ್ಪ 48 ವರ್ಷ ವಯಸ್ಸುಳ್ಳ ಈ ವ್ಯಕ್ತಿ ಏಕಾಏಕಿ ಜಮೀನಿಗೆ ನುಗ್ಗಿ ಈ ಜಮೀನು ಏನು ಈ ಊರಿನ ಮಧ್ಯೆ ದಲಿತರಿರೋದು ನಮಗೆ ತುಂಬಾನೇ ತೊಂದರೆ ಆಗ್ತಿದೆ, ಮತ್ತೆ ನಮಗೆ ಇಲ್ಲಿ ಇದರಿಂದ ಈ ಜಮೀನು ಬಿಟ್ಟೋಗಿ ನಿಮಗೆ 10 ಕೋಟಿ ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವ್ರಿಗೊಂದು ಮನವರಿಕೆ ಮಾಡಕ್ ನೋಡ್ತಾರೆ. ಆದ ಕಾರಣ ಇವರು ನಮ್ಮೇನೋ ದಲಿತ ಕುಟುಂಬಸ್ಥರಿಂದ ನಾವು ವ್ಯವಸಾಯ ಇಲ್ಲೇ ಮಾಡ್ತೀರಿ, ಇಲ್ಲೇ ಬದುಕ್ತೀರಿ ಅಂತ ಹೇಳಿದಕ್ಕೆ ಏನು ನವೀನ್ ಕುಮಾರ್ ಬಿನ್ ಕೃಷ್ಣಪ್ಪ ಹಾಗೂ ಇವರ ಸಹಚರರು ಧಮಕಿಯನ್ನು ಹಾಕಿರ್ತಾರೆ. ಯಾವ ರೀತಿ ಅಂದ್ರೆ, ಈ ಜಮೀನ್ ಖಾಲಿ ಮಾಡ್ಬಿಟ್ಟು ಬೇರೆ ಕಡೆ ಹೋಗಿಲ್ಲ ಅಂದ್ರೆ ನಿಮ್ ಕುಟುಂಬಸ್ಥರು ಮತ್ತೆ ನಿಮ್ಮನ್ನ ಯಾರನ್ನು ಸಹ ಜೀವಂತ ಸಮೇತ ನಾವು ಬಿಡೋದಿಲ್ಲ, ಜಮೀನ್ ಖಾಲಿ ಮಾಡಬೇಕು, ಬೇರೆ ಕಡೆ ಹೋಗಿ 10 ಕೋಟಿ ಬಿಸಾಕ್ತೀನಿ ನಿಮ್ಗೆ ಅಂತ ಹೇಳ್ಬಿಟ್ಟು ಒಂದು ಬೆದರಿಕೆ ಹೊಟ್ಟಿರ್ತಾರೆ. ಆದ ಕಾರಣ ಇವತ್ತಿನ ದಿನ ಏನು ನಮ್ಮ ಭೀಮ್ ಸೇವಾ ಸಮಿತಿ ಸಂಘಟನೆ ಕಚೇರಿಗೆ ಬಂದು ದೂರು ಸಲ್ಲಿಸಿದ್ದು, ನಾವು ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಎಲ್ಲ ನೋಡಿ ಇವತ್ತಿನ ದಿನ ಆದ ಒಂದು ಘಟನೆ ಇವತ್ತು ಸಂಬಂಧಪಟ್ಟ ವ್ಯಾಪ್ತಿಗೆ ಬರುವಂತ ಹೊಸಕೋಟೆ ಪೊಲೀಸ್ ಠಾಣೆಯಲ್ಲಿ ಇವತ್ತಿನ ದಿನ ಅವ್ರು ಯಾರ ಸಹಚರರು ಮತ್ತೆ ನವೀನ್ ಕುಮಾರ್ ಅವ್ರ ಮೇಲೆ ಇವತ್ತಿನ ದಿನ ದೂರು ದಾಖಲಿಸ್ತೇವೆ. ಅಣ್ಣ, ಇಲ್ಲಿ ನೀವು ಉಳುಮೆ ಮಾಡುವಾಗ ನಿಮ್ಮ ಹತ್ರ ಬಂದು ಯಾವ ರೀತಿ ನಿಮ್ಗೆ ದೌರ್ಜನ್ಯ ಮಾಡಿದ್ರು?
ನಾವಿಲ್ಲಿ ಉಳುಮೆ ಮಾಡ್ಬೇಕಂದ್ರೆ ಈ ತುಂಬಾ ಕೆಟ್ಟದಾಗಿ ನಡ್ಕೊಂಡು ತುಂಬಾ ಅವಾಚ್ಯ ಶಬ್ದಗಳನ್ನ ನಿಂದನೆ ಮಾಡವ್ರೆ, ತುಂಬಾ ಅವಾಚ್ಯ ಶಬ್ದಗಳು, ತುಂಬಾ ಮನ್ಸು ನೋವಾಯ್ತು.
ಬಾಬಾ ಹತ್ರ ಬಾ. ಹ್ಞೂ ಹಾಂ ಹಾಂ ಹ್ಞೂ
ಅಸ್ಪೃಶ್ಯತೆ ಬೇರೆ ಅಲ್ಲ, ಇಲ್ಲೇ ಇದೆ, ಇದೇ ಗ್ರಾಮದಲ್ಲೇ ಐತೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಇಲ್ಲಿ ಮನುಷ್ಯತ್ವಕ್ಕೆ ಬೆಲೆ ಇಲ್ಲ, ಹರಿಜನ ದಲಿತರಂದ್ರೆ ಬೆಲೆ ಇಲ್ಲ, ಅವ್ರನ್ನ ಕಟ್ಟ ಕಡೆಯಾಗಿ ನೋಡ್ತಾವ್ರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಾವು ಉಳುಮೆ ಮಾಡ್ಬೇಕಂದ್ರೆ ಏಕಾಏಕಿ ಬಂದು ಎಲ್ಲಾರು ಗಲಾಟೆ ಮಾಡೋರೆ, ನಮ್ಮ ಮೇಲೆ ಜಾತಿ ದೌರ್ಜನ್ಯ ಮಾಡೋರೆ, ಜಾತಿ ನಿಂದನೆ ಮಾಡೋರೆ, ಎಲ್ಲಾ ರೀತಿ ಮಾಡಿದ್ದಾರೆ.
ಹ್ಞೂ
ಎಲ್ಲಾ ರೀತಿಯೂ ನಮಗೆ ಜೀವಕ್ಕೆ ಬೆದರಿಕೆ ಹಾಕಿದ್ದಾರೆ.
ಹ್ಞೂ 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 ಅಂದ್ರೆ ಏನು ಇಲ್ಲಿ ಇರಬಾರ್ದು, ನಿಮ್ಮ ಸಮುದಾಯದವರು ಎಸ್ಸಿಗಳು ಯಾರು ಇರಬಾರ್ದು ಅಂತ ಹೇಳ್ಬಿಟ್ಟು ನೀವು ಖಾಲಿ ಮಾಡ್ಬೇಕಂತ ಹೇಳ್ಬಿಟ್ಟು ನಿಮಗೆ ಬೆದರಿಕೆ ಆಗಿರ್ತಾರೆ.
ಹೌದು, ಬೆದರಿಕೆ ಹಾಕಿರ್ತಾರೆ.
ಹ್ಮ್ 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 ಈ ಜಾಗ ಯಾರ್ದು? ನಿಮ್ಮ ಪಿತ್ರಾರ್ಜಿತ ಆಸ್ತಿ ಆಗಿರುತ್ತೆ ಇದು?
ನಮ್ಮ ಇದು ಪಿತ್ರಾರ್ಜಿತ ಆಸ್ತಿ ಆಗಿದೆ, ನಮ್ಮ ಪಿತ್ರಾರ್ಜಿತ ಆಸ್ತಿ ಆಗಿದೆ.
ಹಾಂ ಹಾಂ. ಅಂದ್ರೆ ಯಾವ ರೀತಿ ನಿಮಗೆ ಮಂಜೂರಾಗಿರುತ್ತೆ ಇದು?
ಇದು 1937ರಲ್ಲಿ ಮಂಜೂರಾಗಿರ್ತದೆ ನಮ್ಗೆ.
ಯಾರು? ಕೆಂಚಪ್ಪ, ಮುನ್ಸ್ವಾಮಿ, ಮುನೇಂಕಟಪ್ಪ, ರಾಮಯ್ಯ.
ಹೌದು ಹೌದು, ಇರೋ ನಮ್ಮ ತಾತನವರು.
ಈ ನಿಮ್ಮ ತಾತಂದಿರು ಈ 4 ಜನಕ್ಕೆ ಮಂಜೂರಾಗಿರೋ ಜಾಗದಲ್ಲಿ ನಿನ್ನೆ ದಿನ ಉಳುಮೆ ಮಾಡಕ್ ಬರೋವಾಗ ಇವರು ಇವ್ರ ಸಹಚರರು
ಸಹಚರರು, ಹೌದು,
ಸಹಚರರಂದ್ರೆ ಜಗ್ಗೇಶ್ ಬಿನ್ ಲೇಟ್ ಮುನಿರಾಜು ಕರೇಣ್ಣನವರು, ರಾಮೇಗೌಡ ಬಿನ್ ನಾರಾಯಣ ಸ್ವಾಮಿ, ಹೀರೇಗೌಡ ಬಿನ್ ನಾರಾಯಣ ಸ್ವಾಮಿ, ನಿತಿನ್ ಬಿನ್ ಪಿಳ್ಳೇಗೌಡ, ಇವರೆಲ್ಲರೂ ಬಂದು ನಿಮ್ಮ ಮೇಲೆ ಏಕಾಏಕಿ ದೌರ್ಜನ್ಯ ಮಾಡಿ ಜಾಗ ಖಾಲಿ ಮಾಡಿ ಅಂತ ಕೊಲೆ ಬೆದರಿಕೆ ಹಾಕಿರ್ತಾರೆ.
ಇವರೆಲ್ಲರೂ ಹೌದು ಧಮಕಿ ಹಾಕಿರ್ತಾರೆ, ಕೊಲೆ ಬೆದರಿಕೆ, ಧಮಕಿ, ಜಾತಿ ನಿಂದನೆ ಮಾಡೋರೆ.
ಅದು ಏನೇನಂತ ನಾನು
ಏನು ಇವತ್ತಿನ ದಿನ 24ನೇ ಶತಮಾನದಲ್ಲೂ ಏನು ಇನ್ನೊಂದು ಈ ಘಟನೆ ನಡೆಯೋದಕ್ಕೆ ಇನ್ನೊಂದು ಕಾರಣ ಇದೆ. ಏನು ಇಲ್ಲಿ ನಮ್ಮ ದಲಿತ ಸಮುದಾಯ ಕುಟುಂಬಗಳು ಒಂದು 4 ಕುಟುಂಬ ಇರುತ್ತೆ ಅಷ್ಟೇ ಹೊರತು ಅವರು ನಿನ್ನೆ ಈ ತಿಂಗಳಲ್ಲೇ ಏನೋ ಒಂದು ಚಾಕ್ರಿ ಮಾಡಿರೋದಕ್ಕೆ ಒಂದು ದಿನ ಹೋಗಿರಲ್ಲ. ಆ ಚಾಕ್ರಿ ಮಾಡೋಕೆ ಹೋಗದೆ ಇರೋ ಕಾರಣನ ಮುಂದೆ ಇಟ್ಕೊಂಡು ನಿಮ್ಮವ್ರು ಈ ಊರಲ್ಲೇ ಇರೋದೇ ಬೇಡ, ನಮ್ಗೆ ಚಾಕ್ರಿ ಮಾಡಿಲ್ಲ ಅಂದರೆ, ಸವರ್ಣ್ಯರು ನಮ್ಗೆ ಚಾಕ್ರಿ ಮಾಡಿಲ್ಲ ಅಂದರೆ ನಿಮ್ಮವ್ರು ನಾವು ಇಲ್ಲಿ ಉಳ್ಸಲ್ಲ, ಏನಾದರೂ ಮಾಡಿ ಖಾಲಿ ಮಾಡ್ತೀರಿ, ಇಲ್ಲ 10 ಕೋಟಿ ಬಿಸಾಕ್ತೀರಿ, ಖಾಲಿ ಮಾಡಿ, ನಿಮ್ಮ ದಲಿತರಿಂದ ನಮ್ಮ ಊರಿಗೆ ನಮಗೆ ತುಂಬ ದರಿದ್ರ ಥರ ಈ ಜಾಗ ಜಮೀನಲ್ಲಿರೋದು ನಮ್ಮ ದರಿದ್ರ ಅನ್ನೋ ರೀತಿಯಲ್ಲಿ ತುಂಬ ಹೀನಾಯವಾಗಿ ನಮ್ಮ ಸಮುದಾಯದವ್ರನ್ನ ಇವತ್ತಿನ ದಿನ ಇಲ್ಲಿ ಹೀಯಾಳಿಸಿರ್ತಾರೆ. ಆದಷ್ಟು ಬೇಗ ಕೂಡಲೇ ಏನು ಸಂಬಂಧಪಟ್ಟ ಅಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖೆ ಆಗಲಿ, ಸಂಬಂಧಪಟ್ಟ ಜನಪ್ರತಿನಿಧಿಗಳಾಗಲಿ ಈ ಸ್ಥಳಕ್ಕೆ, ಗ್ರಾಮಕ್ಕೆ ಮತ್ತು ಬಡ ದಲಿತ ಕುಟುಂಬಗಳನ್ನ ಭೇಟಿ ನೀಡಿ ಸಾಂತ್ವನ ಹೇಳಿ ಇವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ಇವತ್ತಿನ ನಮ್ಮ ಭೀಮ ಸೇವಾ ಸಮಿತಿ ಸಂಘಟನೆಯು ತಮ್ಮ ಗಮನಕ್ಕೆ ನೀಡುತ್ತಿದೆ. ಜೈ ಭೀಮ್. ಜೈ ಭೀಮ್.
ಜೈ ಭೀಮ್.
ಸಮುದಾಯ ಕುಟುಂಬಕ್ಕೆ ಇನಾಮ್ತಿ, ತೋಟಿ ಇನಾಮ್ತಿ ಅಂತ 1931ರಲ್ಲಿ ಇವರಿಗೆ 3 ಎಕರೆ ಜಮೀನು ಮಂಜೂರಾಗಿರುತ್ತೆ. ಆ ಒಂದು ಮಂಜೂರಾದಂಥ ಜಾಗದಲ್ಲಿ ಅದೇ ಗ್ರಾಮದ ಕೆಲ ಬಲಾಢ್ಯರು ಮತ್ತು ರಾಜಕೀಯ ಬೆಂಬಲಿಗರು ಏನು ಮಾಡಿರ್ತಾರೆ, ಇವ್ರ ಜಾಗದಲ್ಲಿ ಒಂದು ವಾಲಿಬಾಲ್ ಕೋರ್ಟ್ ಆಗಿ ಜಾಗನ ಖಾಲಿ ಮಾಡೋ ಥರ ಇವ್ರಿಗೆ ತೊಂದರೆ ಕೊಡ್ತಾ ಇರ್ತಾರೆ. ಅದೇ ರೀತಿ ಊರಲ್ಲಿ ಇವಾಗಲೂ ಸಹ ಚಾಕ್ರಿ ಮಾಡ್ಬೇಕನ್ನೋ ಒಂದು ಒತ್ತಾಯ ಮಾಡ್ತಾ ಇರೋ ಟೈಮಲ್ಲಿ ಇವ್ರು ಚಾಕ್ರಿ ಮಾಡೋದು ಕೂಡ ಇವರು ಹೋಗಿರಲ್ಲ. ಆ ಒಂದು ಉದ್ದೇಶನ ಇಟ್ಕೊಂಡು ಇವ್ರನ್ನ ಜಾಗ ಖಾಲಿ ಮಾಡಿ, ನಿಮಗೆ ಇವಾಗ ತೋಟಿ ಮಾಡ್ತಾ ಇಲ್ಲ, ನಿಮ್ ತೋಟಿ ಮಾಡೋ ಕೊಟ್ಟಿರೋ ಜಾಗ ಏನಕ್ಕೆ ನಿಮಗೆ ಜಾಗ ಅಂತ ಈ ಒಂದು ತೊಂದರೆ ಮಾಡ್ತಿರೋ ಒಂದು ಸಮಯದಲ್ಲಿ ನಮ್ಮ ಟೀಮ್ ಭೀಮ್ ಸೇವಾ ಸಮಿತಿ ಸಂಘಟನೆ ತಂಡ ಆ ಒಂದು ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿರುವಂಥ ಎಲ್ಲ ಮಾಹಿತಿಯನ್ನು ಕಲೆ ಹಾಕಿ ಈ ಒಂದು ಬಡ ಕುಟುಂಬದ ಪರ ನಾವು ನಿಂತ್ಕೊಂಡು ಇವತ್ತು ದಿನ ಹೊಸಕೋಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ಈ ಕುಟುಂಬಕ್ಕೆ ನಾವು ನ್ಯಾಯ ಒದಗಿಸ್ಕೊಟ್ಟಿರುವಂಥ ಕ್ಷಣ ಇವತ್ತಿನ ದಿನ ನಾವೊಂದು ಬೆಂಬಲನ ಈ ಒಂದು ಕುಟುಂಬಕ್ಕೆ ನಾವು ಸೂಚಿಸ್ತಾ ಇದ್ದೀವಿ. ಜೈ ಭೀಮ್, ಜೈ ಸಂವಿಧಾನ.
ಜೈ ಭೀಮ್.